ಹಾಯ್ ಎಲ್ಲರಿಗೂ ನಮಸ್ತೆ. DurgaVishu vlogsಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾನಿವತ್ತು ಒಂದು ಒಳ್ಳೆಯ ರೆಸಿಪಿನ ತಂದಿದ್ದೀನಿ. ಮುದ್ದೆ ಜೊತೆಗೆ ಹಾಲು ಉಪ್ಸಾರು, ಅದ್ರ ಜೊತೆ ಅವರೆಕಾಳು ಹುರಿದು ಉಪ್ಸಾರು ಮಾಡಿರೋಂಥ ರೆಸಿಪಿ. ಹಳ್ಳಿ ಕಡೆ ತುಂಬಾ ಮಾಡ್ತಾರೆ ಈ ರೆಸಿಪಿನ, ತುಂಬಾ ಚೆನ್ನಾಗಿರುತ್ತೆ, ಆರೋಗ್ಯಕ್ಕೂ ಕೂಡ ಒಳ್ಳೆಯದು. ಒಂದು ಸ್ವಲ್ಪನೂ ಎಣ್ಣೆ ಕೂಡ ಹಾಕಲ್ಲ ಈ ರೆಸಿಪಿ ಮಾಡೋದಕ್ಕೆ. ಹಾಲು ಉಪ್ಸಾರು, ಈ ಹಾಲು ಉಪ್ಸಾರು ಬಾಣಂತಿಯರಿಗೂ ಕೂಡ ತುಂಬಾ ಒಳ್ಳೆಯದು. ಆದರೆ ಚಟ್ನಿಗೆ ಇದಕ್ಕೆ ಟೊಮೆಟೊ ಮತ್ತು ತೆಂಗಿನಕಾಯಿ ಹಾಕೋಂಗಿಲ್ಲ, ತೆಂಗಿನಕಾಯಿ ಬದಲು ಕೊಬ್ಬರಿ ಹಾಕ್ಕೋಬೇಕು. ಬಾಯಿ ಕೆಟ್ಟಿದ್ದಾಗ, ಜ್ವರ ಬಂದಿದ್ದಾಗ ಎಣ್ಣೆ ಹಾಕದೆ ಮಾಡುವಂತಹ ಹಾಲು ಉಪ್ಸಾರು ರೆಸಿಪಿನ ಯಾವ ರೀತಿ ಮಾಡೋದು ಅಂತ ನೋಡ್ಕೊಂಡು ಬರೋಣ ಬನ್ನಿ. ನಾನು ಅವರೆಕಾಳನ್ನು ತೊಳೆದು ತಗೊಂಡಿದ್ದೀನಿ, ಒಣಗಿರೋ ಅವರೆಕಾಳು. ಈಗ ಒಂದು ಬಾಣಲಿ ತಗೊಂಡು ಅವರೆಕಾಳನ್ನು ಚೆನ್ನಾಗಿ ಕೆಂಪಗಾಗೋವರೆಗೂ ಹುರ್ಕೋತಾ ಇದ್ದೀನಿ. ಆದಷ್ಟು ಲೋ ಫ್ಲೇಮಲ್ಲೇ ಹುರ್ಕೊಂಡ್ರೆ ಚೆನ್ನಾಗಿ ಬೇಯುತ್ತೆ ಅವರೆಕಾಳು. ಜಾಸ್ತಿ ಹೈ ಫ್ಲೇಮ್ ಇಟ್ಟರೆ ಎಲ್ಲ ಸೀದೋಗುತ್ತೆ. ಅದ್ರ ಜೊತೆಗೆ ಒಂದು 3 ಮೆಣಸಿನ್ಕಾಯಿ ಕೂಡ ಹಾಕೋತಾ ಇದ್ದೀನಿ ಉಪ್ಸಾರು ಚಟ್ನಿಗೆ. ಮೆಣಸಿನ್ಕಾಯಿ ಕೂಡ ಅವರೆಕಾಳು ಜೊತೆನೇ ಹಾಕ್ಕೊಂಡು ಹುರ್ಕೋತಾ ಇದ್ದೀನಿ. ಸ್ವಲ್ಪ ಮೆಣಸಿನ್ಕಾಯಿ ಬಿಸಿ ಆಗಬೇಕು, ಆದ್ದರಿಂದ ಹಸಿ ಅವರೆಕಾಳು ಸೀಸನ್ ಮುಗಿದ್ಮೇಲೆ ಒಣಗಿದ ಅವರೆಕಾಳು ರೆಸಿಪಿನೇ ಜಾಸ್ತಿ ಮಾಡೋದು. ಇದಂತೂ ತುಂಬ ಚೆನ್ನಾಗಿರುತ್ತೆ ನೋಡಿ. ಈಗ ಮೆಣಸಿನ್ಕಾಯಿ ಎಲ್ಲ ಸ್ವಲ್ಪ ಹುರ್ಕೊಂಡಿದ್ದೀನಿ, ಸ್ವಲ್ಪ ಫ್ರೈ ಆಗಿದೆ ಮೆಣಸಿನ್ಕಾಯಿ, ಅದರಿಂದ ಮೆಣಸಿನ್ಕಾಯಿನೆಲ್ಲ ತಕ್ಕೋತಿದ್ದೀನಿ. ಈಗ ಅವರೆಕಾಳನ್ನು ಹುರ್ಕೊಳ್ಳೋಣ. ಸ್ವಲ್ಪ ಕೆಂಪಗಾಗಿದೆ ಇವಾಗ. ಚೆನ್ನಾಗಿ ಹೊಡ್ಕೊಂಡು ಬಾಯಿ ಬಿಟ್ಕೋಬೇಕು ಅವರೆಕಾಳು, ಅಲ್ಲಿವರೆಗೂ ಹುರ್ಕೋಬೇಕು. ಈಗ ನೋಡಿ ಚೆನ್ನಾಗಿ ಹುರಿದಾಗಿದೆ. ಈಗ ನೀರು ಹಾಕೋತಾ ಇದ್ದೀನಿ. ನೀರು ಜೊತೆಗೇ ಚಟ್ನಿಗೆ ಒಂದು ಟೊಮೊಟೊ ಹಾಕ್ತಾಯಿದ್ದೀನಿ. ಸ್ವಲ್ಪ ನೀರು ಹಾಕ್ತೀನಿ, ಯಾಕಂದರೆ ಅವರೆಕಾಳು ಸ್ವಲ್ಪ ಬೇಯಬೇಕು, ಅದ್ರ ಜೊತೆಗೆ ಟೊಮೊಟೊ ಕೂಡ ಬೇಯಬೇಕಲ್ವ, ಅದರಿಂದ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕ್ತಾಯಿದ್ದೀನಿ. ಇವಾಗ ಅವರೆಕಾಳು ಒಂದು ಸ್ವಲ್ಪ ಬೇಯಬೇಕು, ಜಾಸ್ತಿ ಬೆಂದರೆ ಮೆತ್ತಗಾಗ್ಬಿಡುತ್ತೆ. ಸ್ವಲ್ಪ ಕ್ರಿಸ್ಪಿಯಾಗಿರಬೇಕು, ಅಷ್ಟು ಬೇಯಬೇಕು. ಟೊಮೊಟೊನ ಎರಡು ಸೈಡು ಕೂಡ ಚೆನ್ನಾಗಿ ಬೇಯಿಸ್ಕೊತಾ ಇದ್ದೀನಿ. ನೋಡಿ ಅವರೆಕಾಳು ಇಷ್ಟಿದ್ರೆ ಸಾಕು ನೀರಲ್ಲಿ ಬೇಯಿಸ್ಕೊಂಡಿರೋದು. ಇದಕ್ಕೆ ಆದಷ್ಟು ಉಪ್ಪು ಹಿಡಿಬೇಕು ಸ್ವಲ್ಪ, ಅದರಿಂದ ಸ್ವಲ್ಪ ಬೇಯಿಸ್ಕೊಳ್ಳೋದು. ನೋಡಿ ಈಗ ಟೊಮೊಟೊ ಚೆನ್ನಾಗಿ ಬೆಂದಿದೆ, ಟೊಮೆಟೊನ ತಕ್ಕೊಬಿಡ್ತೀನಿ. ಅವರೆಕಾಳೆಲ್ಲ ಚೆನ್ನಾಗಿ ಬೆಂದಿದೆ, ಇಷ್ಟು ಬೆಂದಿದ್ರೆ ಸಾಕು. ಇವಾಗ ಇದಕ್ಕೆ ಚೆನ್ನಾಗಿ ಕಾಯಿಸ್ಕೊಂಡಿರುವಂಥ ಹಾಲನ್ನು ಹಾಕೋತಾ ಇದ್ದೇನೆ. ಆದಷ್ಟು ಗಟ್ಟಿ ಹಾಲು ಹಾಕ್ಕೊಂಡ್ರೆ ಒಳ್ಳೆ ಟೇಸ್ಟ್ ಇರುತ್ತೆ. ನೋಡಿ ಹಾಲು ಹಾಕ್ಕೊಂಡಿದ್ದೀನಿ. ಈಗ ಹಾಲು ಹಾಕ್ಕೊಂಡ್ಮೇಲೆ ಕುದಿಸ್ಬಾರ್ದು, ಒಡೆದೋಗೋ ಚಾನ್ಸಸ್ ಇರುತ್ತೆ, ಆದ್ದರಿಂದ ಹಾಲು ಹಾಕ್ಕೊಂಡ್ಮೇಲೆ ಕುದಿಸೋದಿಲ್ಲ. ಈಗ ಇಷ್ಟ ಆಗಿದೆ ನೋಡಿ, ಅವರೆಕಾಳು ಮೆತ್ತಗಾಗ್ಬಿಡುತ್ತೆ. ಇವಾಗ ಅವರೆಕಾಳನ್ನೆಲ್ಲ ಒಂದು ಬಟ್ಲೆಗೆ ತಕ್ಕೋತಾ ಇದ್ದೀನಿ. ಹಾಲು ಸಾರು ಬೇರೆ, ಅವರೆಕಾಳು ಬೇರೆ ಮಾಡ್ತಾಯಿದ್ದೀನಿ. ಈಗ ಒಂದು ಜಾಲರಿ ತಗೊಂಡು ಅವರೆಕಾಳನ್ನೆಲ್ಲ ತೆಕ್ಕೋತಾ ಇದ್ದೀನಿ.
ಉಪ್ಸಾರನ್ನು ಬೇರೆ ಇಟ್ಕೋಬೇಕು. ಈಗ ಚಟ್ನಿ ಮಾಡೋದಕ್ಕೆ, ಉಪ್ಸಾರು ಚಟ್ನಿ ಮಾಡೋದಕ್ಕೆ ಬೇಯಿಸಿರೋ ಟೊಮೊಟೊ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, 2 ಒಣಮೆಣ್ಸಿನ್ಕಾಯಿ, ತೆಂಗಿನಕಾಯಿ, ಹುಣಸೆಹಣ್ಣು, ಉಪ್ಪು, ಜೀರಿಗೆ ಮತ್ತು ಮೆಣಸು ಇಷ್ಟನ್ನು ಕೂಡ ತಗೊಂಡಿದ್ದೀನಿ. ಟೊಮೆಟೊ ಕೂಡ ಹಾಕ್ಕೊಂಡಿದ್ದೀನಿ, ಹುಣಸೆಹಣ್ಣು ಕೂಡ ಹಾಕ್ಕೊಂಡಿದ್ದೀನಿ. ತೆಂಗಿನಕಾಯಿ ಒಂದು ಸ್ವಲ್ಪನೇ ತೊಗೊಂಡಿದ್ದೀನಿ. ಇದ್ರ ಜೊತೆಗೆ ನಾಟಿ ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು ಚಟ್ನಿ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ನೋಡಿ, ಈಗ ಕಾಯಿ, ಕೊತ್ತಂಬರಿ ಸೊಪ್ಪು, ಒಣಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ, ಹುಣಸೆಹಣ್ಣು, ಒಂದು ಟೊಮೆಟೊ, ಚೆನ್ನಾಗಿ ಹಣ್ಣಾಗಿರೋ ಟೊಮೆಟೊ ತಗೋಬೇಕು, ಒಳ್ಳೆ ಟೇಸ್ಟ್ ಬರುತ್ತೆ. ಅದ್ರ ಜೊತೆಗೆ ಉಪ್ಪು ಮತ್ತು ಜೀರಿಗೆ, ಮೆಣಸು ಇಷ್ಟನ್ನು ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಇದಕ್ಕೆ ಹಾಲು ಬಿಟ್ಕೋತಾ ಇದ್ದೀನಿ, ನೀರನ್ನು ಹಾಕೋತಾ ಇಲ್ಲ. ಇದರಿಂದನೇ ಚಟ್ನಿ ರುಬ್ಕೊಳ್ಳೋದಕ್ಕೆ. ಉಪ್ಸಾರು ಮಾಡಿದರೆ ನಾವು ಉಪ್ಸಾರು ಹಾಕ್ಕೊಳ್ಳಲ್ವ, ಆ ರೀತಿ. ನೋಡಿ, ಈಗ ಚೆನ್ನಾಗಿ ನುಣ್ಣಗೆ ರುಬ್ಕೊಂಡು ಬಂದಿದ್ದೀನಿ. ಈ ರೀತಿ ಇದೆ ಉಪ್ಸಾರು ಚಟ್ನಿ. ನೋಡ್ತಿದ್ರೇ ಬಾಯಲ್ಲಿ ನೀರು ಬರ್ತಿದೆ, ಅಷ್ಟು ಚೆನ್ನಾಗಿರುತ್ತೆ. ಒಂದು ಸಾರಿ ಮಾಡಿ ಈ ರೆಸಿಪಿನ, ತುಂಬಾ ಚೆನ್ನಾಗಿರುತ್ತೆ. ಬಿಸಿ ಬಿಸಿ ಮುದ್ದೆ ಜೊತೆಯಲ್ಲಿ ನೆಂಚಿಕೆಗೆ ಅವರೆಕಾಳು ಹಾಲು ಉಪ್ಸಾರು ರೆಡಿಯಾಗಿದೆ. ನೋಡಿದ್ರಲ್ವ ಯಾವ ರೀತಿ ಅವರೆಕಾಳು ಉಪ್ಸಾರು ಮಾಡೋದು ಅಂತ. ಯಾರಿಗೆಲ್ಲ ಈ ರೆಸಿಪಿ ಇಷ್ಟ ಆಯಿತು, ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರಾದರೂ ಹೊಸಬ್ರಿದ್ರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕನ್ನು ಕೂಡ ಪ್ರೆಸ್ ಮಾಡ್ಕೊಳ್ಳಿ. Thank you video ನೋಡಿದ್ದಕ್ಕೆ.